ಕೃಷಿ ಬಗೆಗಿನ ಹೆಚ್ಚಿನ ಮಾಹಿತಿನ ತಿಳಿದುಕೊಳ್ಳಲು ಆಸಕ್ತಿ ಹೊಂದಿರುವಂತಹ ಪ್ರತಿಯೊಬ್ಬರಿಗೂ ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ, ಸುಸ್ವಾಗತ. ಎಸ್ ವೀಕ್ಷಕರೇ, ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನಿಮಗೆ ಫಸ್ಟ್ ತಲುಪಬೇಕು ಅಂತ ಅಂದ್ರೆ ನೀವೇನ್ ಮಾಡಬೇಕು? ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಜೊತೆಗೆ ನಿಮಗೆ ಈ ವಿಡಿಯೋ ಇಷ್ಟವಾದ್ರೆ ನಿಮ್ಮ ಸುತ್ತಮುತ್ತಲಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಬಹುದು. ಅದರ ಜೊತೆಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮಾಡಿ, ಜೊತೆಗೆ ಲೈಕ್ ಮಾಡಿ. ರೈತರು ಹುಮ್ಮಸ್ಸಿನಿಂದ ಭೂಮಿ ಸಿದ್ಧತೆ ಮಾಡಿಕೊಂಡು ಬೀಜ ಬಿತ್ತಿ ಗೊಬ್ಬರ ಕೊಟ್ಟು ಇಳುವರಿ ನಿರೀಕ್ಷೆಯಲ್ಲಿ ನೆಮ್ಮದಿಯ ನಿದ್ರೆಗೆ ಜಾರಿದ ರೈತರಿಗೆಲ್ಲ ದುಸ್ವಪ್ನದಂತೆ ಕಾಡುವುದು ಕೀಟಬಾಧೆ. ಹೌದು, ಕೆಲವರಿಗೆ ಸಸಿ ಹಂತದಲ್ಲೇ ಕೀಟಬಾಧೆ ಎದುರಾಗ್ಬಿಡುತ್ತೆ. ಇನ್ ಕೆಲವರಿಗೆ ಹೂ ಬಿಡುವ ಹಂತದಲ್ಲಿ. ಅಂದ್ರೆ ಒಟ್ನಲ್ಲಿ ರೈತರ ನಿದ್ದೆಗೆಡಿಸಲು ಈ ಕೀಟಬಾಧೆ ರೈತನ ತೋಟಕ್ಕೆ ಲಗ್ಗೆ ಇಡುತ್ತೆ ಅನ್ನೋದು ಮಾತ್ರ ಸುಳ್ಳಲ್ಲ. ಈ ಸಮಯದಲ್ಲಿ ರೈತರು ಭೂಮಿ ಸಿದ್ಧತೆಗೆ, ಬೀಜಗಳಿಗೆ, ಗೊಬ್ಬರಕ್ಕೆ ಅಪಾರ ಹಣವನ್ನ ಹಾಕಿರ್ತಾರೆ. ಹಾಕಿರುವಂತಹ ದುಡ್ಡು ಹಾಗೆ ಬೆಳೆ ಉಳಿಸ್ಕೊಳ್ಬೇಕು ಅಂತ ಮತ್ತಷ್ಟು ಖರ್ಚು ಮಾಡಿ ರಾಸಾಯನಿಕ ಕೀಟನಾಶಕ ಸ್ಪ್ರೇಯನ್ನ ಖರೀದಿಸಿ ತೋಟಕ್ಕೆ ತಂದು ಸಿಂಪಡಣೆ ಮಾಡ್ತಾರೆ. ಆದ್ರೆ ಕೀಟಬಾಧೆ ಅಷ್ಟು ಸಲೀಸಾಗಿ ರೈತನ ತೋಟವನ್ನ ಬಿಟ್ಟು ಹೋಗೋದಿಲ್ಲ, ಬಿಟ್ಟು ಹೋಗುವ ಮನಸ್ಸು ಕೂಡ ಮಾಡೋದಿಲ್ಲ. ಯಾಕಂದ್ರೆ ರಾಸಾಯನಿಕ ಕೀಟನಾಶಕ ಆ ಕ್ಷಣಕ್ಕೆ ಗಿಡದಲ್ಲಿ ಕೂತಿರುವಂತಹ ಕೀಟಗಳಿಗೆ 24 ಗಂಟೆಯಲ್ಲಿ ಪಾಠ ಕಲಿಸುತ್ತೆ. ಆದ್ರೆ ಅದರ ವಂಶಕ್ಕೆ, ಅದರ ಸಂತತಿಗೆ ಮಾತ್ರ ಪಾಠ ಹೇಳುವಷ್ಟು ರಾಸಾಯನಿಕ ಕೀಟನಾಶಕ ಸ್ಪ್ರೇ ಅಷ್ಟೊಂದು ಶಕ್ತಿಯುತವಾಗಿರೋದಿಲ್ಲ, ಎಚ್ಚರ. ಹೀಗಾಗಿ ಮತ್ತೆ ಮತ್ತೆ ಕೀಟಬಾಧೆ ರೈತರಿಗೆ ಎದುರಾಗುತ್ತೆ. ರೈತರು ಎಷ್ಟೇ ಸ್ಪ್ರೇ ಕೊಟ್ಟರೂ ಕೀಟಬಾಧೆ ಮಾತ್ರ ತಪ್ಪೋದಿಲ್ಲ. ಹೀಗಾಗಿ ಬೆಳೆ ಅತಿಯಾದ ವಿಷದ ವಾಸನೆಗೆ ಬಲಿಯಾಗಿ ಒಣಗ್ಲಿಕ್ಕೆ ಶುರು ಮಾಡುತ್ತೆ. ಅದ್ರ ಜೊತೆ ಭೂಮಿ ಕೂಡ ಬರಡಾಗುತ್ತೆ. ಇನ್ನು ಇದನ್ನ ಸೇವಿಸಿದಂತಹ ಪ್ರಾಣಿ, ಸೂಕ್ಷ್ಮಾಣು ಜೀವಿಗಳು ಹಾಗೆ ಮನುಕುಲಕ್ಕೂ ಕೂಡ ತೊಂದರೆಯಾಗೋದಂತೂ ಕಟ್ಟಿಟ್ಟ ಬುತ್ತಿ. ಹಾಗಾದ್ರೆ ಬೆಳೆಯನ್ನ ಕೀಟಬಾಧೆಯಿಂದ ಉಳಿಸ್ಕೊಳ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ತಿಳಿಸಿಕೊಡ್ತೀನಿ. ಈ ವಿಡಿಯೋವನ್ನ ನೀವು ಅಂತ್ಯದವರೆಗೂ ನೋಡಿ, ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ಮೊದಲೇದಾಗಿ ಈ ಖರ್ಚೇ ಇಲ್ಲದೆ ಸಿಗುವ ಕೀಟನಾಶಕದ ಬಗ್ಗೆ ತಿಳಿಯೋಣ. ನಂತರ ಇದನ್ನ ಹೇಗೆ ಉಪಯೋಗ ಮಾಡಿಕೊಳ್ಬೇಕು, ಇದರಿಂದ ಆಗುವ ಉಪಯೋಗಗಳೇನು, ಹಾಗೆ ಈ ಕೀಟನಾಶಕವನ್ನ ಹೇಗೆ ತಯಾರಿ ಮಾಡಬೇಕು ಅನ್ನೋದರ ಕುರಿತಾಗಿ ಮಾಹಿತಿಯನ್ನ ತಿಳಿಯೋಣ.
ಪೂರ್ವಜರ ಕಾಲದಲ್ಲಿ ಕೀಟಗಳ ಸಮಸ್ಯೆಗಳೇ ಇರಲಿಲ್ಲ. ಹಾಗೆ ಅವರು ಯಾವುದೇ ರೀತಿಯಾದಂಥ ರಾಸಾಯನಿಕ ಕೀಟನಾಶಕ ಸ್ಪ್ರೇಗಳತ್ತ ಒಲವು ಕೂಡ ತೋರ್ತಾ ಇರಲಿಲ್ಲ. ಯಾಕಂದ್ರೆ ಅವರಿಗೆ ತಿಳಿದಿತ್ತು, ಇಂತಹ ರಾಸಾಯನಿಕ ಸ್ಪ್ರೇಗಳನ್ನ ನಮ್ಮ ತೋಟದಲ್ಲಿ ನಾವೇನಾದ್ರೂ ಬಳಸಿದ್ರೆ ವಿಷ ಜಾಸ್ತಿ ಆಗುತ್ತೆ, ಮಣ್ಣಲ್ಲಿರುವಂತಹ ಸೂಕ್ಷ್ಮಾಣು ಜೀವಿಗಳು ನಶಿಸುತ್ತವೆ, ಹಾಗೆ ಅದನ್ನ ಉಂಡು ಬದುಕುವಂಥ ಮನುಕುಲ ಆಗಿರ್ಬೋದು, ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಎಲ್ರಿಗೂ ಕೂಡ ತೊಂದರೆ ಆಗುತ್ತೆ ಅನ್ನೋದನ್ನ ಅವರು ಅರ್ಥಕೊಂಡಿದ್ರು. ಹೀಗಾಗಿ ಅವರು ಯಾವುದೇ ರೀತಿಯಾದಂತಹ ಕೀಟನಾಶಕಗಳ ಸ್ಪ್ರೇಗಳನ್ನ ಮಾಡ್ತಾ ಇರಲಿಲ್ಲ. ಒಂದು ವೇಳೆ ಅಲ್ಲೋ ಇಲ್ಲೋ ಕೀಟಗಳೇನಾದ್ರೂ ಕಾಣಿಸ್ಕೊಂಡ್ರೆ ಅದಕ್ಕೆ ಮನೆ ಮದ್ದು, ಸಾಂಪ್ರದಾಯಿಕ ಮದ್ದು, ಬೇವಿನ ಎಣ್ಣೆ ಸ್ಪ್ರೇಯನ್ನ ಕೊಡ್ತಾ ಇದ್ರು. ಈ ರೀತಿಯಾಗಿ ಮಾಡೋದ್ರಿಂದಾಗಿ ಅವರಿಗೆ ದುಡ್ಡು ಉಳಿತಾ ಇತ್ತು, ಬೆಳೆ ಇಳುವರಿ ಮತ್ತೆ ಬೆಳೆಯ ಆರೋಗ್ಯ, ಮನುಕುಲದ ಆರೋಗ್ಯ ಚೆನ್ನಾಗಿರ್ತಿತ್ತು. ಹಾಗಾದ್ರೆ ಈ ಬೇವಿನ ಎಣ್ಣೆನ ನಾವು ನಮ್ಮ ಬೆಳೆಗಳಿಗೆ ಕೊಡೋದ್ರಿಂದ ಏನೆಲ್ಲ ಉಪಯೋಗ ಆಗುತ್ತೆ ಅನ್ನೋದನ್ನ ನೋಡೋಣ. ಬೆಳೆಯಲ್ಲಿ ಕಂಡುಬರುವ ಕೀಟ ಮತ್ತು ರೋಗ ಬಾಧೆಯನ್ನ ಈ ಬೇವಿನ ಎಣ್ಣೆ ಸ್ಪ್ರೇಯನ್ನ ನೀವು ಕೊಡೋದ್ರಿಂದ ನಿಯಂತ್ರಣವಾಗುತ್ತೆ. ಅದು ಹೇಗೆ ಅಂದ್ರೆ, ಬೇವಿನ ಎಣ್ಣೆ ಅದು ನೇರವಾಗಿ ರಾಸಾಯನಿಕ ಕೀಟನಾಶಕ ಸ್ಪ್ರೇಗಳಂತೆ 24 ಗಂಟೆಗಳಲ್ಲಿ ಕೀಟಗಳನ್ನ ಸಾಯಿಸದೆ ಸ್ವಲ್ಪ ಕಾಲ ಸಮಯ ತೆಗೆದುಕೊಂಡು ಕೀಟ ಮತ್ತು ರೋಗಗಳ ವಂಶಕ್ಕೆ ಮತ್ತು ಅದರ ಸಂತತಿಗೆ ಕೊಳ್ಳೆ ಇಡುತ್ತದೆ. ಹೀಗಾಗಿ ನಿಮಗೆ ಮತ್ತೆ ಮತ್ತೆ ಕೀಟ ಬಾಧೆ ಆಗಿರ್ಬೋದು, ರೋಗ ಬಾಧೆ ಆಗಿರ್ಬೋದು ಎದುರಾಗೋದಿಲ್ಲ. ಈ ಬೇವಿನ ಎಣ್ಣೆಯಲ್ಲಿ ಸಾರಜನಕ ಸಮೃದ್ಧವಾಗಿರುತ್ತದೆ. ಅದರ ಜೊತೆಗೆ ಪೊಟ್ಯಾಷ್, ರಂಜಕ, ಲಘು ಪೋಷಕಾಂಶಗಳು ಕೂಡ ಇರುತ್ತವೆ. ಹೀಗಾಗಿ ಬೆಳೆಗಳ ಬೆಳವಣಿಗೆ ಆರೋಗ್ಯಕರವಾಗಿರುತ್ತದೆ. ನೀವು ಅಂದುಕೊಂಡಂಥ ಇಳುವರಿ ಸುಲಭವಾಗಿ ನಿಮ್ಮ ಕೈ ಸಿಗುತ್ತದೆ. ಇನ್ನು ಮತ್ತೊಂದು ಕಡೆ ರೈತ ಈ ಬೇವಿನ ಎಣ್ಣೆ ಕೀಟನಾಶಕವನ್ನ ಬಳಸೋದ್ರಿಂದಾಗಿ ರಾಸಾಯನಿಕ ಕೀಟನಾಶಕದಂತೆ ರೈತನ ಆರೋಗ್ಯಕ್ಕೆ ತೊಂದರೆ ಮಾಡೋದಿಲ್ಲ. ರೈತ ಈ ಬೇವಿನ ಎಣ್ಣೆ ಕೀಟನಾಶಕವನ್ನ ಬಳಸೋದ್ರಿಂದ ರೈತನು ಕೂಡ ಆರೋಗ್ಯವಾಗಿರ್ಬೋದು. ಇನ್ನು ಮತ್ತೊಂದು ಕಡೆ ಈ ಬೇವಿನ ಎಣ್ಣೆ ರೈತನ ದುಡ್ಡನ್ನು ಕೂಡ ಉಳಿಸುತ್ತದೆ. ಹೀಗಾಗಿ ರೈತರು ಕೀಟನಾಶಕ ಮತ್ತೆ ಗೊಬ್ಬರದಂತಹ ಖರ್ಚಿಗೆ ಇಡಬೇಕಾಗಿರುವಂತಹ ಹಣ ಇಲ್ಲಿ ಉಳಿತಾಯವಾಗುತ್ತದೆ. ಇದಿಷ್ಟು ಬೇವಿನ ಎಣ್ಣೆ ಕೀಟನಾಶಕ ಬಳಸೋದ್ರಿಂದ ರೈತರಿಗೆ ಮತ್ತು ಬೆಳೆಗಳಿಗೆ, ಮನುಕುಲಕ್ಕೆ ಆಗುವಂತ ಉಪಯೋಗ ಆಗಿತ್ತು. ಇನ್ನು ಈ ಬೇವಿನ ಎಣ್ಣೆ ಕೀಟನಾಶಕವನ್ನ ಹೇಗೆ ತಯಾರಿ ಮಾಡಬೇಕು ಅನ್ನೋದನ್ನ, ಅದು ಮನೆಯಲ್ಲೇ ನೀವು ಹೇಗೆ ಸರಳವಾಗಿ ತಯಾರಿ ಮಾಡಬಹುದು ಅನ್ನೋದನ್ನ ತಿಳಿಸಿಕೊಡ್ತೀನಿ ನೋಡಿ. ಸರ್ವೇ ಸಾಮಾನ್ಯವಾಗಿ ಮನೆ ಹತ್ತಿರ ಆಗಿರ್ಬೋದು, ತೋಟದಲ್ಲಿ ಬೇವಿನ ಗಿಡಗಳು ನಿಮಗೆ ಸಿಕ್ಕೇ ಸಿಗುತ್ತವೆ ಅಲ್ವಾ? ಅದು ಬೇಸಿಗೆ ಅಂತಹ ಸಂದರ್ಭದಲ್ಲಂತೂ ಬೇವಿನ ಬೀಜಗಳು ಉದುರಿ ನೆಲಕ್ಕೆ ಬಿದ್ದು ಒಣಗಿರ್ತವೆ. ಅವುಗಳನ್ನ ನೀವು ಆರಿಸ್ಕೊಂಡು ನೀವು ನಿಮ್ಮ ಮನೆಯಲ್ಲಿ ಶೇಖರಣೆ ಮಾಡಿಟ್ಕೊಳ್ಬೇಕು. ನಿಮಗೆ ಕೀಟನಾಶಕದ ಅವಶ್ಯಕತೆ ಇದ್ದಾಗ ಅವುಗಳನ್ನ ಉಪಯೋಗ ಮಾಡ್ಕೊಳ್ಳಿ. ಈಗ ಈ ಬೇವಿನ ಎಣ್ಣೆ ಕೀಟನಾಶಕ ಸ್ಪ್ರೇನ ಹೇಗೆ ತಯಾರಿ ಮಾಡಬೇಕು ಅನ್ನೋದನ್ನ ನೋಡೋಣ ಬನ್ನಿ. ಈಗ ಚೆನ್ನಾಗಿ ಒಣಗಿದ 1 ಕೆಜಿ ಬೇವಿನ ಬೀಜಗಳನ್ನ ತೆಗೆದುಕೊಳ್ಬೇಕು.
ಅದನ್ನ ಚೆನ್ನಾಗಿ ಕುಟ್ಟಬೇಕು. ನೋಡಿ, ಈಗ ಹೇಗೆ ಇವ್ರು ಕುಟ್ತಾ ಇದ್ದಾರಲ್ಲ ಹಾಗೆ ಚೆನ್ನಾಗಿ ಕುಟ್ಟಿ. ನಂತರ ಒಂದು ತೆಳುವಾದ ಬಟ್ಟೆಯಲ್ಲಿ ಈ ಕುಟ್ಟಿದ ಪುಡಿಯನ್ನ ಕಟ್ಟಿ ಆ ಬಟ್ಟೆಯನ್ನ ಕಟ್ಟಿ. ನಂತರ ಈ ಕುಟ್ಟಿದ ಪುಡಿ ಇರುವ ಬಟ್ಟೆಯನ್ನ 4 ಲೀಟರ್ ನೀರಿನ ಒಂದು ಬಕೆಟ್ನಲ್ಲಿ ಇಡಿ. ಅದನ್ನ ರಾತ್ರಿ 12 ಗಂಟೆ ನೆನೆಸಿ ಅಥವಾ ಹಗಲಾದ್ರೂ ಸರಿ, ಒಟ್ನಲ್ಲಿ 12 ಗಂಟೆ ನೀರಿನಲ್ಲಿ ನೆನೆಯಬೇಕು. ರಾತ್ರಿ ಇಡೀ ನೆನೆದಿರುವಂಥ ಈ ಬೇವಿನ ಪುಡಿಯನ್ನ ಆ ಬಕೆಟ್ನಲ್ಲಿ ಚೆನ್ನಾಗಿ ಹಿಂಡ್ಕೊಳ್ಬೇಕು. ನೋಡಿ, ಇವರು ಹೇಗೆ ಹಿಂಡ್ತಾ ಇದ್ದಾರಲ್ಲ ಹಾಗೆ ಚೆನ್ನಾಗಿ ಹಿಂಡ್ಕೊಳ್ಳಿ. ಈ ರೀತಿಯಾಗಿ ನೀವು ಚೆನ್ನಾಗಿ ಹಿಂಡ್ಕೊಳ್ಬೇಕು. ಆ ಬೇವಿನ ಬೀಜದಲ್ಲಿ ಅಂದ್ರೆ ಅಜಾಡಿರೆಕ್ಟಿನ್ ಅಂಶ ಇರುತ್ತಲ್ಲ, ಅದು ವಿಷದ ಅಂಶ ಇರುತ್ತಲ್ಲ, ಆ ವಿಷದ ಅಂಶ ಚೆನ್ನಾಗಿ ನೀವು ಹಿಂಡೋದ್ರಿಂದ ಅದು ಆಚೆ ಬರಬೇಕು. ಅಷ್ಟು ಚೆನ್ನಾಗಿ ನೀವು ಹಿಂಡ್ಕೊಳ್ಬೇಕು. ಹಾಗಾಗಿ ಚೆನ್ನಾಗಿ ಹಿಂಡಿದ ನಂತರ ಇದನ್ನ 12 ಲೀಟರ್ ನೀರಿಗೆ ಮಿಶ್ರಣ ಮಾಡಿ ಬೆಳಗ್ಗೆ ಅಥವಾ ಸಂಜೆ ಬೆಳೆಗಳಿಗೆ ಕೊಡಿ. ಅದು ಹೇಗೆ ಅಂದ್ರೆ ಬೆಳೆಯ ತುಂಬೆಲ್ಲ, ಎಲೆ, ಕಾಂಡ ಎಲ್ಲದಕ್ಕೂ ಕೂಡ ಇದು ಸರಿಯಾಗಿ ಪ್ರಮಾಣದಲ್ಲಿ ನೀವು ಈ ಒಂದು ಸ್ಪ್ರೇಯನ್ನ ಕೊಡಬೇಕು. ಇನ್ನು ನಂತರ ಈಗ ಈ ಎಣ್ಣೆನ ತೆಗೆದ್ವಿ, ಈ ಒಂದು ಕೀಟನಾಶಕವನ್ನ ರೆಡಿ ಮಾಡಿ ಇದನ್ನ ಸ್ಪ್ರೇನ ಕೊಟ್ವಿ. ಇನ್ನು ನಂತರ ಈಗ ಹಿಂಡಿ ಉಳೀತು, ಅಂದ್ರೆ ಈ ಕುಟ್ಟಿದ ಪುಡಿ ಹಿಂಡಿ ಉಳೀತು. ಇದನ್ನ ಏನ್ ಮಾಡ್ಬೇಕು ಅಂತ ಈಗ ನಿಮ್ಮಲ್ಲಿ ಪ್ರಶ್ನೆ ಮೂಡ್ತಾ ಇರ್ಬೋದು. ನೀವು ಇದನ್ನ ಎಣ್ಣೆಗಾಗಿನೇ ಅಂತ ನೀವು ಬಳಸಿದ್ರೆ, ಅಂದ್ರೆ ಅದರಲ್ಲಿ ಅತಿಯಾಗಿ ನೀವು ಈ ಒಂದು ಅಜಾಡಿರೆಕ್ಟಿನ್ ಅಂದ್ರೆ ಆ ವಿಷದ ಅಂಶವನ್ನ ತೆಗೆದುಬಿಟ್ಟಿದ್ರೆ ಅದರ ಆ ಹಿಂಡಿಯಲ್ಲಿ ಅಷ್ಟೊಂದು ವಿಷದ ಅಂಶ ಉಳಿದಿರಂಗಿಲ್ಲ. ಸೊ ಹಾಗಾಗಿ ನೀವು ಹಂಗಂಗೆ ಬೇರಿನ ಬುಡದಲ್ಲಿ ನೀವು ಹಾಕೊಳ್ಬೋದು. ಅದರಿಂದನೂ ಕೂಡ ಕೀಟಬಾಧೆ ಮತ್ತು ರೋಗಬಾಧೆ ನಿಯಂತ್ರಣವಾಗುತ್ತೆ. ಒಂದ್ ವೇಳೆ ನೀವೇನಾದ್ರೂ 50% ಆದ್ರೂ ನೀವು ಆ ವಿಷದ ಅಂಶವನ್ನ ನೀವು ಆ ಹಿಂಡಿಯಲ್ಲಿ ಬಿಟ್ಟಿದ್ರೆ, ನೀವು ಕೂಡ ಅದನ್ನ ತೋಟದ ಮಣ್ಣಿನಲ್ಲಿ ನೀವು ಸೇರಿಸ್ಬಿಟ್ರೆ ಆ ಗೊಣ್ಣೆ ಹುಳ ಆಗಿರ್ಬೋದು ಅಥವಾ ಈ ಸೈನಿಕ ಹುಳುಗಳಾಗಿರ್ಬೋದು, ಕೆಟ್ಟ ಹುಳುಗಳಿಗೆ ಆ ಬೇವಿನ ಹಿಂಡಿ ಒಂದು ರೀತಿಯಾದಂಥ ಅಸ್ತ್ರ ಆಗಿ ರೂಪುಗೊಂಡು ಅವುಗಳ ನಿಯಂತ್ರಣಕ್ಕೆ ಅದು ಕೂಡ ಒಂದು ಪಾತ್ರ ವಹಿಸುತ್ತೆ. ಹಾಗಾಗಿ ತೆಗೆದಿರುವಂಥ ಎಣ್ಣೆಯಿಂದಾಗಿ ನೀವೇನ್ ಮಾಡ್ಬೋದು, ಗಿಡದ ಮೇಲಿರುವಂಥ ಈ ಕೀಟ ರೋಗಗಳನ್ನ ನೀವು ನಿಯಂತ್ರಣ ಮಾಡ್ಬೋದು. ನಂತರ ಆ ಕುಟ್ಟಿದ ಪುಡಿ ಅಂದ್ರೆ ಆ ಹಿಂಡಿಯಿಂದ ಮಣ್ಣಿನಲ್ಲಿ ಬರುವಂತಹ ಆ ರೋಗ ಕೀಟಗಳನ್ನ ನಿಯಂತ್ರಣ ಮಾಡ್ಬೋದು. ನೋಡಿ ವೀಕ್ಷಕರೇ, ಎರಡು ಪರ್ಯಾಯ ಮಾರ್ಗಗಳು ಕೂಡ ನಿಮ್ಮಲ್ಲಿ ಇದೆ. ಮಣ್ಣಿನಿಂದ ಬರುವಂತಹ ರೋಗ ಕೀಟಗಳನ್ನು ಕೂಡ ನಿಯಂತ್ರಣ ಮಾಡ್ಬೋದು ಬೇವಿನ ಹಿಂಡಿಯ ಮೂಲಕ. ನಂತರ ಬೆಳೆಯ ಮೇಲೆ ಇರುವಂತಹ ಆ ಕೀಟ ಮತ್ತು ರೋಗಗಳನ್ನು ಕೂಡ ನಿಯಂತ್ರಣ ಮಾಡ್ಬೋದು ಆ ಒಂದು ಕೀಟನಾಶಕದ ಸ್ಪ್ರೇ ಮೂಲಕ. ಈ ಬೇವಿನ ಹಿಂಡಿ ಬಗ್ಗೆ ಇನ್ನಷ್ಟು ನಿಮಗೆ ತಿಳಿಬೇಕು ಅಂತ ಅಂದ್ರೆ ಹಿಂದಿನ ವಿಡಿಯೋದಲ್ಲಿ ಬೇವಿನ ಹಿಂಡಿಯ ಕುರಿತಾಗಿ ಸಂಕ್ಷಿಪ್ತವಾದಂಥ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನ ಹೋಗಿ ನೋಡಿ. ನಿಮಗೆ ಬೇವಿನ ಹಿಂಡಿನ ಹೇಗೆ ತಯಾರಿ ಮಾಡ್ಕೊಳ್ಬೇಕು, ಅದನ್ನ ಹೇಗೆ ಉಪಯೋಗಿಸ್ಕೊಳ್ಬೇಕು, ಅದರಲ್ಲಿ ಎಷ್ಟು ಪ್ರಮಾಣದ ಅಜಾಡಿರೆಕ್ಟಿನ್ ಅಂಶವನ್ನ ನೀವು ಉಳಿಸ್ಬೇಕು ಅನ್ನುವಂಥ ಸಂಕ್ಷಿಪ್ತ ಮಾಹಿತಿ ನಿಮಗೆ ಲಭ್ಯವಾಗುತ್ತೆ.
ರೈತ ಬಾಂಧವರೇ, ಈ ಬೇವಿನ ಬೀಜಗಳ ಮೂಲಕ ತೋಟದಲ್ಲಿ ಮಣ್ಣಿನಿಂದ ಬರುವಂಥ ಕೀಟ ಮತ್ತು ರೋಗಗಳನ್ನು ಹಾಗೆ ಬೆಳೆಗೆ ಕಾಡುವಂಥ ಕೀಟ ಮತ್ತು ರೋಗಗಳನ್ನು ನಿಯಂತ್ರಿಸಲು ಸುಲಭದ ದಾರಿ. ಇದರಿಂದ ರೈತನ ಆರೋಗ್ಯ, ಮಣ್ಣಿನ ಆರೋಗ್ಯ, ಹಾಗೆ ಮನುಕುಲದ ಆರೋಗ್ಯ, ಹಾಗೆ ಪ್ರಾಣಿ ಪಕ್ಷಿಗಳು, ಸೂಕ್ಷ್ಮಾಣುಜೀವಿಗಳ ಆರೋಗ್ಯ ಕೂಡ ಉಳಿಯುತ್ತದೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗುತ್ತೇನೆ. ನಮಸ್ಕಾರ.